ಇದನ್ನು ಮಿಕ್ಸ್ ಮಾಡಿ ಮಾಡ್ತೀರಾ ಬೇರೆ ಈಗ ಬಿಜೆಪಿಯವ್ರು ಹೆಂಗೆ ಪರ್ಸನಲ್ ಅಂತ ಹೇಳಕ್ ಆಗ್ತದೆ ವೈದ್ಯ ಕೆಪ್ಟಿ ಮಿ ಬಿಜೆಪಿ ಬಿಜೆಪಿ ಪರ್ಸನಲ್ ಇದ್ರೆ ಯಾಕೆ ಇಟ್ಕೊಳಕ್ ಸಾಧ್ಯ ಏನ್ ಆಕ್ಷನ್ ತಗೊಂಡಿದ್ದಾರೆ ಈ ಸಿ ಫಾರ್ಮರ್ ಯೂನಿಯನ್ ಮಿನಿಸ್ಟರ್ ಸಿಟ್ಟಿಂಗ್ ಮೆಂಬರ್ ಆಫ್ ದಿ ಪಾರ್ಲಿಮೆಂಟ್ ಅವ್ರೇನು ಎಕ್ಸ್ಪೇನ್ ಮಾಡಿದಾರಾ ಏನು ಎಕ್ಸ್ಪ್ಲೇನ್ ಮಾಡಿದ್ದಿಲ್ಲ ಅವರ ಚಿಂತನೆನ ಅವರ ಪಾರ್ಲಿಮೆಂಟ್ ಮೆಂಬರ್ ಮೇಲೆ ಮಾತಾಡ್ತಾರೆ ಈಗ ಡಿ ಕೆ ಶಿವಕುಮಾರ್ ಡಿ ಕೆ ಸುರೇಶ್ರು ನಮ್ಮ ಟ್ಯಾಕ್ಸು ನಮ್ಮ ಹಕ್ಕು ನಮ್ಮ ತೆರಿಗೆ ಅಂತ ನಮ್ಗೆ ಆಗ್ತಾ ಇರೋ ಅನ್ಯಾಯದ ಬಗ್ಗೆ ಮಾತಾಡಿದ್ರೆ ಪ್ರೈಮ್ ಮಿನಿಸ್ಟರ್ ಏನು ಹೇಳಿದ್ರು ನಿರ್ಮಲಾ ಸೀತಾರಾಮನ್ ಯಾಕೆ ಮಾತಾಡಿದ್ರು ವೈ ವೈ ದೇವರ್ ಸೋ ಫ್ಯೂರಿಷಸ್ ನಮ್ಮ ಹಕ್ಕು ಹೇಳಿದ ಇದಕ್ಕೆ ಯಾಕೆ ಮಾತಾಡ್ತಾ ಇಲ್ಲ ಪ್ರೈಮ್ मिनिस्टर ಇದಕ್ಕೆ ಯಾಕೆ ಅವರ ಪಾರ್ಟಿ ಲೀಡರ್ಗಳು ಮಾತಾಡ್ತಾ ಇಲ್ಲ ದಿಸ್ ಇಸ್ देयर ಇನ್ನರ್ ವಾಯ್ಸ್ ಆಫ್ ದಿ ಬಿಜೆಪಿ